ರಾಜ್ಯಸಭೆ ಎಲೆಕ್ಷನ್ ನಡೀತಾ ಇದೆ. ಅಡ್ಡ ಮತದಾನದ ವಾಸನೆ ಕೂಡ ಬಂದಿರುವಂತದ್ದು. ರಾಜ್ಯಸಭೆ ಎಲೆಕ್ಷನ್ನಲ್ಲಿ STS ಅಡ್ಡ ಮತದಾನವನ್ನ ಮಾಡಿದ್ದಾರಂತೆ. ಕಾಂಗ್ರೆಸ್ಗೆ ಮತದಾನ ಮಾಡಿದ್ದಾರೆ ಶಾಸಕ ಸೋಮಶೇಖರ್. ನ್ಯೂಸ್ 18ಗೆ ಬಿಜೆಪಿ ಮೂಲಗಳ ಮಾಹಿತಿ. ಆತ್ಮಸಾಕ್ಷಿಯಾಗಿ ಮತ ಚಲಾವಣೆ ಮಾಡಿದ್ದೇನೆ, ಯಾರಿಗೆ ತೋರಿಸಬೇಕೋ ಅವರಿಗೆ ತೋರಿಸಿದ್ದೇನೆ ಅಂತ ಮತದಾನದ ಬಳಿಕ ST Somashekar ಹೇಳಿಕೆ. ಬಿಜೆಪಿ ಮುಖ್ಯ ಸಚೇತಕರ ತಿರುಗಿಯೂ ನೋಡದೆ ಮತದಾನ ಮಾಡಿದ್ರಂತೆ ST Somashekar. ಆತ್ಮಸಾಕ್ಷಿಯಿಂದ ಮತದಾನವನ್ನ ಮಾಡಿದ್ದೇನೆ, ನಾನು ಯಾರಿಗೂ ತೋರ್ಸಾಗತ್ತೆ ಇಲ್ಲ ಅಂತಕ್ಕಂಥ ಹೇಳಿಕೆಯನ್ನ ಕೂಡ ಅವ್ರು ಕೊಟ್ಟಿರೋದು.
ಆತ್ಮಸಾಕ್ಷಿಯಾಗಿ ಮತ ಹಾಕಿದ್ದೇನೆ. ಆತ್ಮಸಾಕ್ಷಿಯಾಗಿ ಮತ ಹಾಕಿದ್ದೇನೆ. ಯಾವ ಲೀಡರ್ಗೆ ತೋರಿಸ್ಬೇಕು ಅಂತಕ್ಕಂಥದ್ದಿತ್ತೆ ಅವ್ರಿಗೆ ನಾನೇನ್ ಮತ ಹಾಕಿದ್ದೀನಿ ಅಂತದನ್ನ ಅವ್ರಿಗೆ ತೋರಿಸಿದ್ದೀನಿ.
ಇನ್ನು ಅಡ್ಡ ಮತದಾನ ಮಾಡಿದಂತ STS ವಿರುದ್ಧ ಶಿಸ್ತು ಕ್ರಮ ಸಾಧ್ಯತೆ ಇದೆ. ಕಾನೂನು ಕ್ರಮ ಕೈಗೊಳ್ಳುವ ಬಗ್ಗೆ ಬಿಜೆಪಿ ನಾಯಕರು ಸಮಾಲೋಚನೆಯನ್ನ ನಡೆಸ್ತಾ ಇದ್ದಾರೆ. ಅಶೋಕ್, ವಿಜಯೇಂದ್ರ, ಸುನಿಲ್ ಕುಮಾರ್ ಚರ್ಚೆಯನ್ನ ನಡೆಸ್ತಾ ಇರುವಂತದ್ದು. ತಮ್ಮದೇ ಪಕ್ಷದ ಶಾಸಕ ಅಡ್ಡ ಮತದಾನವನ್ನ ಮಾಡಿದ್ದಾರೆ. ಬಿಜೆಪಿಗೆ ತೀವ್ರವಾಗಿರ್ತಕ್ಕಂಥ ಒಂದು ರೀತಿಯಿಂದ ಮುಖಭಂಗ ಕೂಡ ಹೌದಿದು. ಬೇರೆ ಪಕ್ಷದವರು ಆತ್ಮಸಾಕ್ಷಿಯಿಂದ ನಮಗೆ ಮತದಾನವನ್ನ ಮಾಡ್ತಾರೆ ಅಂತೇಳಿ ಅಂದ್ಕೊಂಡಿದ್ರು ಬಿಜೆಪಿ ನಾಯಕರು, ಜೆಡಿಎಸ್ ನಾಯಕರು. ಕುಪೇಂದ್ರ ರೆಡ್ಡಿ ಹೇಳಿದ್ರು ಕೂಡ. ಆದ್ರೆ ಈಗ ಬಿಜೆಪಿ ಶಾಸಕರೇ ತಮ್ಮ ಆತ್ಮಸಾಕ್ಷಿಯಿಂದ ಕಾಂಗ್ರೆಸ್ಗೆ ಮತದಾನ ಮಾಡಿರೋದ್ರ ಬಗ್ಗೆ ಮಾಹಿತಿ ಬರ್ತಾ ಇದೆ. ಇದೇ ನಿಟ್ಟಿನಲ್ಲಿ ಅಶೋಕ್, ವಿಜಯೇಂದ್ರ, ಸುನಿಲ್ ಕುಮಾರ್ ಚರ್ಚೆಯನ್ನ ನಡೆಸ್ತಾ ಇದ್ದಾರೆ. ಏನ್ ಮಾಡಬೇಕು, ನೆಕ್ಸ್ಟ್ ಸ್ಟೆಪ್ ಏನಿರಬೇಕು ಪಕ್ಷದ್ದು ಅಂತ. ಈ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರ್ತಕ್ಕಂಥ ಚಿದಾನಂದ್ ಪಟೇಲ್ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಪಟೇಲ್, ನಾವಿವತ್ತು ನೋಡ್ತಾ ಇದ್ದೀವಿ ಈ ಒಂದು ಮತದಾನ ಯಾವ ರೀತಿಯಾಗಿ ನಡೀತಾ ಇದೆ ಅಂತ. ಬಿಜೆಪಿ ಜೆಡಿಎಸ್ ನಾಯಕರು ಭಾವಿಸಿದ್ರು, ಕಾಂಗ್ರೆಸ್ನ ಶಾಸಕರು ತಮ್ಮ ಆತ್ಮವಿಶ್ವಾಸದಿಂದ ಅಥವಾ ತಮ್ಮ ಆತ್ಮಸಾಕ್ಷಿಯಂತೆ ಬಿಜೆಪಿ ಅಥವಾ ಜೆಡಿಎಸ್ ಕ್ಯಾಂಡಿಡೇಟ್ಗೆ ಮತದಾನ ಮಾಡ್ತಾರೆ ಅಂತ. ಆದ್ರೆ ಇಲ್ಲಿ ಉಲ್ಟಾ ಆಗಿರುವಂತದ್ದು.
ರಾಘವೇಂದ್ರ ಗುಡಿ ST Somashekar ಅವರು ಇದೀಗ ಅಡ್ಡ ಮತದಾನ ಹಾಕುವ ಮುಖಾಂತರ ರಾಷ್ಟ್ರೀಯ ಕಾಂಗ್ರೆಸ್ನ ಮೂರನೇ ಅಭ್ಯರ್ಥಿಯಾಗಿರ್ತಕ್ಕಂಥ GC ಚಂದ್ರಶೇಖರ್ಗೆ ತಮ್ಮ ಮತವನ್ನು ಹಾಕುವ ಮುಖಾಂತರ ರಾಜ್ಯದಲ್ಲಿ ಹೊಸ ರಾಜಕೀಯಕ್ಕೆ ನಾಂದಿ ಹಾಡಿದ್ದಾರೆ ಅಂತಲೇ ಹೇಳಲಾಗ್ತದೆ.
ನೀರು ಬೇಕು.
ಈಗಾಗಲೇ ಭಾರತೀಯ ಜನತಾ ಪಕ್ಷ ಒಂದು ಕಾಲನ ಹೊರಗಿಟ್ಟಿದ್ದಂಥ ST Somashekar ಇದೀಗ ಅಡ್ಡ ಮತದಾನ ಹಾಕುವ ಮುಖಾಂತರ ಎರಡೂ ಕಾಲಗಳನ್ನು ಇದೀಗ ಕಾಂಗ್ರೆಸ್ ಪಕ್ಷದ ಮನೆಗೆ ಇಟ್ಟಂತೆ ಕಾಣ್ತಿರುವಂಥದ್ದು. ಆ ಮುಖಾಂತರ ST Somashekar ಇನ್ನೇನು ಕೆಲವೇ ದಿನಗಳಲ್ಲಿ ತಮ್ಮ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡುವ ಸಾಧ್ಯತೆ ಇರ್ತಕ್ಕಂಥದ್ದು. ಭಾರತೀಯ ಜನತಾ ಪಕ್ಷದ ಪ್ರಾಥಮಿಕ ಸದಸ್ಯತ್ವ ಕೂಡ ರಾಜೀನಾಮೆ ಕೊಡೋದು ಖಚಿತ ಅಂತ ಹೇಳಲಾಗ್ತದೆ. ಈ ಎಲ್ಲದರ ನಡುವೆ ಬೆಂಗಳೂರು ಉತ್ತರ ಕ್ಷೇತ್ರದ ಲೋಕಸಭಾ ಅಭ್ಯರ್ಥಿಯಾಗಿ ಕಣಕ್ಕಿಳುವುದು ಕೂಡ ಖಚಿತ ಎಂಬ ಮಾಹಿತಿ ಕೂಡ ಇದೀಗ ಬರ್ತಿರುವಂಥದ್ದು. ಮತ್ತೊಂದು ಕಡೆ ಅಡ್ಡ ಮತದಾನದಿಂದ ಎಲ್ಲ ಒಂದು ಕಡೆ ಮುಖಭಂಗಕ್ಕೆ ಈಡಾಗಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷ ಅನೇಕ ಸಭೆಗಳ ಮೇಲೆ ಸಭೆಗಳನ್ನು ಮಾಡ್ತಿರುವಂಥದ್ದು. ಇದರ ಭಾಗವಾಗಿ ST Somashekar ಅವರ ನಿವಾಸದ ಮುಂದೆ ಯುವ ಮೋರ್ಚಾದ ಸದಸ್ಯರುಗಳು ಪ್ರತಿಭಟನೆಗೆ ಮುಂದಾಗಿರುವುದು. ಮತ್ತೊಂದು ಕಡೆ ಎಲ್ಲೊಂದು ಕಡೆ ಆಂಟಿ ಡಿಫೆಕ್ಷನ್ ಲಾಗೆ ಇದು ಬರಲ್ಲ, ಹಾಗಾಗಿ ಅವರನ್ನ ಯಾವ ರೀತಿ ಕ್ರಮ ಕೈಗೊಳ್ಳಬಹುದು ಎಂಬ ವಿಚಾರ ಸಂಬಂಧಪಟ್ಟ ಕೂಡ ಇದೀಗ ಬಿಜೆಪಿಯ ರಾಜ್ಯಾಧ್ಯಕ್ಷ BY Vijayendra ಮತ್ತು ವಿಪಕ್ಷ ನಾಯಕ R Ashok ಅವರು ವಿಸ್ತೃತವಾಗಿ ಸಭೆಯನ್ನು ನಡೆಸ್ತಿರುವಂಥದ್ದು. ಈ ಎಲ್ಲದರ ನಡುವೆ ಕೂಡ ಇದೀಗ ST Somashekar ತಾನು ಆತ್ಮವಿಶ್ವಾಸದ ಮತವನ್ನು ಹಾಕಿದ್ದೀನಿ ಮತ್ತು ಆತ್ಮಸಾಕ್ಷಿಯ ಮತವನ್ನು ಹಾಕಿದ್ದೀನಿ ಅನ್ನೋ ಮುಖಾಂತರ ಪರೋಕ್ಷವಾಗಿ ಕಾಂಗ್ರೆಸ್ಗೆ ಮತದಾನ ಮಾಡಿದ್ದೀನಿ ಅನ್ನೋದನ್ನು ಕೂಡ ತಿಳಿಸಿರುವಂಥದ್ದು. ಈ ನಡುವೆ ಈಗಾಗಲೇ ಚುನಾವಣಾ ಏಜೆಂಟ್ ಆಗಿರ್ತಕ್ಕಂಥ ವಿ ಸುನೀಲ್ ಕುಮಾರ್ ಅವರು ST Somashekar ಅವರು ಅಡ್ಡ ಮತದಾನ ಹಾಕಿರುವುದನ್ನು News18 ಕನ್ನಡಕ್ಕೆ ಸ್ಪಷ್ಟಪಡಿಸಿರುವಂಥದ್ದು. ಆ ಮುಖಾಂತರ ಕೆಲವೊಂದು ಕಡೆ NDA ಅಭ್ಯರ್ಥಿಗೆ ಅತಿದೊಡ್ಡ ಮುಖಭಂಗ ಆಗುವುದು ಖಚಿತ ಅಂತ ಹೇಳಲಾಗ್ತದೆ. ಆ ಮುಖಾಂತರ ಬಿಜೆಪಿ ಹಾಲಿ ಶಾಸಕರನ್ನ ಕ್ರಾಸ್ ವೋಟಿಂಗ್ ಮಾಡಿಸ್ತಕ್ಕಂಥ ಏನು ತಾಕತ್ತನ್ನು ಪ್ರದರ್ಶನ ಮಾಡಿದಂಥವರು DK Shivakumar. ಒಟ್ಟಾರೆ ಈ ಸಂಬಂಧಪಟ್ಟ ನಮ್ಮ ಜೊತೆ ಮಾತನಾಡಲು ಕಾಂಗ್ರೆಸ್ ಪಕ್ಷದ ಶಾಸಕರಾಗಿರ್ತಕ್ಕಂಥ ಬೇಳೂರು ಗೋಪಾಲಕೃಷ್ಣರವರಿದ್ದಾರೆ. ಬೇಳೂರು ಗೋಪಾಲಕೃಷ್ಣರವರೇ, ಆತ್ಮಸಾಕ್ಷಿ ಹೆಸರಿನಲ್ಲಿ ST Somashekar cross voting ಮಾಡಿಸ್ಕೊಂಡ್ರ?
ಆತ್ಮಸಾಕ್ಷಿ ಅಂತ ಅವ್ರು ಹೇಳಿರ್ಬೋದು. ಆತ್ಮಸಾಕ್ಷಿ ಪರವಾಗಿ ಇವತ್ತು ಒಂದು ಪಕ್ಷದಲ್ಲಿ ಗುರುತಿಸುವಂಥ ವ್ಯಕ್ತಿಗಳು ಇವತ್ತು ಕಾಂಗ್ರೆಸ್ ಅಭ್ಯರ್ಥಿಗೆ ಓಟ್ ಹಾಕಿದ್ದಾರೆ ಅಂತ ಹೇಳಿದ್ರೆ ನಿಜವಾಗಲೂ ನಮ್ಮ ಗೆಲುವಿದೆ. ಬಹುಶಃ ಇವರು ಯೋಚನೆ ಮಾಡಬೇಕು, ಜಗದೀಶ್ ಶೆಟ್ಟರ್ನ ನೀವು ಏನು ಮಾಡಿದಿರಿ? ಜಗದೀಶ್ ಶೆಟ್ಟರ್ನ ನಾವು MLC ಮಾಡಿದ್ರು ಅವ್ರನ್ನ ಕರ್ಕೊಂಡೋಗಿ ವಾಪಸ್ ಕರ್ಕೊಂಡೋಗಿ ಇವತ್ತು ಅವ್ರು ನಿಮ್ಮ ಪಕ್ಷಕ್ಕೆ ಕರ್ಕೊಂಡಂಗೆ ಇವತ್ತು ನಿಮ್ಮ ಪಕ್ಷದ ಮುಖಂಡರೆ ಇವತ್ತು ಮತ್ತೊಂದು ಪಕ್ಷಕ್ಕೆ ನೀವು ಓಟ್ ಹಾಕಿದೆ ಅಂದರೆ ನಿಮ್ಮ ಅಸ್ತಿತ್ವ ಏನು ಅನ್ನೋದು ಗುರುತಿಸಬೇಕಾಗಿದೆ. ನಿಜವಾಗಲೂ ಖುಷಿಯಾಗುತ್ತೆ. ಸೋಮಶೇಖರ್ ಅಭಿನಂದನೆ ಸಲ್ಲಿಸ್ತೀನಿ.
ಅಲ್ಲ, ನಿಮ್ಮ ಅಭ್ಯರ್ಥಿ ಗೆಲ್ಲುವ ಸಾಧ್ಯತೆ ಇದ್ರೂ ಕೂಡ ಕ್ರಾಸ್ ವೋಟಿಂಗ್ ಹಾಕ್ಸಿರುವಂಥದ್ದು ಅಲ್ಲೊಂದು ಕಡೆ ಇದು ಮಾರಾಲಿಟಿ ವಿಚಾರ ಬಂದ ಸಂದರ್ಭದಲ್ಲಿ ಒಂದು ಪಕ್ಷದ ಶಾಸಕರನ್ನು ನಿಮ್ಮ ಪಕ್ಷಕ್ಕೆ ವೋಟ್ ಹಾಕ್ಸುವಂಥದ್ದು ಎಷ್ಟು ಮಟ್ಟಿಗೆ ಸರಿ?
ನೋಡಿ, ಅವರೇ ಹೇಳಿದಾರಲ್ಲ, ಕುಮಾರಸ್ವಾಮಿ ಅವರು ಹೇಳಿದರು, ಇನ್ನೊಬ್ಬರು ಹೇಳಿದರು, ಆತ್ಮಸಾಕ್ಷಿಯಾಗಿ ನಮ್ಮ ಪಕ್ಷಕ್ಕೆ ಓಟ್ ಹಾಕ್ರಿ ಅಂತ ಹೇಳಿದ್ದಾರೆ. ಅವರು ಆತ್ಮಸಾಕ್ಷಿಯಾಗಿ ನಮ್ಮ ಪಕ್ಷಕ್ಕೆ ಬಂದು ಓಟ್ ಹಾಕಿ ನಮ್ಮ ಅಭ್ಯರ್ಥಿಗೆ ಓಟ್ ಹಾಕಿದ್ದಾರೆ. ಇದರಲ್ಲಿ ಏನು ಸಮಸ್ಯೆ ಏನಿಲ್ಲ. ಅದು ನಮ್ಮ ಪಕ್ಷಕ್ಕೆ ಸಿಕ್ಕಿರುವಂಥ, ನಮ್ಮ ಅಭ್ಯರ್ಥಿ ಸಿಕ್ಕಿರುವಂಥ ಗೆಲುವು.
ಆ ಮುಖಾಂತರ ST Somashekar ಅವರು ಕಾಂಗ್ರೆಸ್ಗೆ ಬರೋದು ಖಚಿತ.
ಅದು ಕಾದು ನೋಡಿ, ಖಂಡಿತ ಆಗಿರ್ಬೋದು. ಯಾಕಂದರೆ ಒಂದು ಪಕ್ಷದ ಇದು MLA ಇನ್ನೊಂದು ಪಕ್ಷದ ಅಭ್ಯರ್ಥಿಗೆ ಓಟ್ ಹಾಕಿದಾಗ ಮುಂದಿನ ಚುನಾವಣೆ ಮುಂದಿನ ನಿರ್ಧಾರಗಳನ್ನು ಅವರು ಗುರುತಿಸ್ಬೋದು ಅಂತ.
ಒಟ್ಟಾರೆ ಕಾಂಗ್ರೆಸ್ನ ಶಾಸಕರು ಕೂಡ ST Somashekar ಅವರು ಅಡ್ಡ ಮತದಾನ ಹಾಕಿರೋ ಸಂಬಂಧಪಟ್ಟಾಗೆ ಎಲ್ಲೊಂದು ಕಡೆ ಸ್ವಾಗತವನ್ನು ಕೋರ್ತಿರುವಂಥದ್ದು ಕೂಡಿ ಆ ಮುಖಾಂತರ ಇದೀಗ ಹೊಸ ರಾಜಕೀಯ ಬೆಳವಣಿಗೆಗೆ ಇದು ನಾಂದಿ ಆಡುತ್ತೆ ಅಂತ ನಾನು ಮೊದಲೇ ಹೇಳಿದ್ದೆ. ಹಾಗಾಗಿ ಈಗಾಗಲೇ ಭಾರತೀಯ ಜನತಾ ಪಕ್ಷಕ್ಕೂ ಅತಿದೊಡ್ಡ ತಲೆನೋವಾಗಿರುವಂಥದ್ದು. ಯಾಕಂತ ಹೇಳಿದ್ರೆ ಎಲ್ಲೊಂದು ಕಡೆ NDA ಅಭ್ಯರ್ಥಿಯಾಗಿ ಕ್ರಾಸ್ ವೋಟಿಂಗ್ ಮಾಡುವಂಥ ಸಂದರ್ಭದಲ್ಲೂ ಕೂಡ ಭಾರತೀಯ ಜನತಾ ಪಕ್ಷದ ರಾಜ್ಯ ನಾಯಕರುಗಳು ಸರಿಯಾಗಿ ಕೋರ್ಡಿನೇಷನ್ ಮಾಡಲಿಲ್ಲ, ST Somashekar ಅವರನ್ನು ಹಿಡಿದಿಟ್ಟುಕೊಳ್ಳುವಂಥ ಪ್ರಯತ್ನವನ್ನು ಮಾಡಲಿಲ್ಲ, ಅವರ ಮನವೊಲಿಕೆ ಪ್ರಯತ್ನವನ್ನು ಮಾಡಲಿಲ್ಲ ಎಂಬ ಮಾತು ಕೂಡ ಕೇಳಿ ಬರ್ತಿರುವಂಥದ್ದು. ಯಾಕಂತ ಹೇಳಿದ್ರೆ ಇದು BA Vijendra ಅವರಿಗೆ ಎರಡನೇ ಚುನಾವಣೆ ಆಗಿರುವಂಥದ್ದು. ಯಾಕಂತ ಹೇಳಿದ್ರೆ ಕಳೆದ ಕೆಲ ದಿನಗಳ ಹಿಂದಷ್ಟೇ ಶಿಕ್ಷಕರ ಕ್ಷೇತ್ರದ ಚುನಾವಣೆಯಲ್ಲೂ ಕೂಡ ಮೈತ್ರಿ ಅಭ್ಯರ್ಥಿಯನ್ನು ಹಾಕಿದ್ರು, ಅಲ್ಲೂ ಕೂಡ ಸೋಲುಂಟಾಗಿತ್ತು. ಆದರೆ ಇದೀಗ ಎಲ್ಲ ಒಂದು ಕಡೆ NDA ಅಭ್ಯರ್ಥಿ ಹಾಕಿದ್ರು ಕೂಡ ತಮ್ಮದೇ ಶಾಸಕರು ಎಲ್ಲೊಂದು ಕಡೆ ಕ್ರಾಸ್ ವೋಟಿಂಗ್ ಹಾಕಿರುವಂಥದ್ದು. ಇದು ಭಾರತೀಯ ಜನತಾ ಪಕ್ಷದ ರಾಜ್ಯ ಬಿಜೆಪಿ ಅಧ್ಯಕ್ಷ ಬಿ ಎ ವಿಜೇಂದ್ರ ಹಾಗೂ ವಿಪಕ್ಷ ನಾಯಕ ಆರ್ ಅಶೋಕ್ ಸೇರಿದಂತೆ ಭಾರತೀಯ ಜನತಾ ಪಕ್ಷ ಕೆಲವೊಂದು ಕಡೆ ಮುಖಭಂಗ ಅಂತಲೇ ಹೇಳಲಾಗ್ತಿದೆ. ಆ ಮುಖಾಂತರ ST Somashekar ಅವರು ಕಾಂಗ್ರೆಸ್ನತ್ತ ಚಿತ್ತ ಹರಿಸುವುದು ಖಚಿತ ಅಂತಲೇ ಹೇಳಲಾಗ್ತಿದೆ. ಗುಡಿ.
ಧನ್ಯವಾದಗಳು ಚಿದಾನಂದ್ ಪಟೇಲ್ ನಿಮ್ಮೆಲ್ಲ ಮಾಹಿತಿಗೆ. DK Shivakumar ಅವರನ್ನ ನಮ್ಮ ಪೊಲಿಟಿಕಲ್ ಬ್ಯೂರೋ ಚೀಫ್ ಆಗಿರ್ತಕ್ಕಂಥ ಚಿದಾನಂದ್ ಪಟೇಲ್ ಮಾತನಾಡಿಸಿದ್ದಾರೆ, ನೋಡೋಣ.
DK Shivakumar ಅವರಿದ್ರೆ DK Shivakumar ತಮ್ಮ ಮೂರು ಅಭ್ಯರ್ಥಿಗಳು ನಿರಾಯಾಸವಾಗಿ ಗೆಲ್ತಾರ?
ಗೊತ್ತಿಲ್ಲ, ಓಟು ಗುಪ್ತ ಮತದಾನ.
ಮಾತಾಡಿ, 100ಕ್ಕೆ ಎಷ್ಟು ಪರ್ಸೆಂಟ್ ಇದೆ ಸರ್?
ನಾನು ಯಾರಿಗೂ ಚಾಲೆಂಜ್ ಮಾಡ್ತಾ ಇಲ್ಲ.
DK ಶಿವಕುಮಾರ್ಗೆ ಚಾಲೆಂಜ್ ಮಾಡಿದ್ರು ಸರ್ ಬಹಳಷ್ಟು ಜನ.
ನಾನು ಯಾರಿಗೂ ಚಾಲೆಂಜ್ ಮಾಡ್ತಾ ಇಲ್ಲ, ಚಾಲೆಂಜ್ ಮಾಡೋ ಅವಶ್ಯಕತೆ ಇಲ್ಲ. ನಾನು ಒಬ್ಬ ಪಾರ್ಟಿ ಪ್ರೆಸಿಡೆಂಟ್ ಆಗಿ ನನ್ನ ಕೆಲಸ ನಾನು ಮಾಡ್ತಾ ಇದ್ದೀನಿ ಅಷ್ಟೇ.
ಕರ್ನಾಟಕ ಚುನಾವಣೆಯ ಚಾಣಕ್ಯ DK Shivakumar ಅವರಿಗೂ ಇಂತಹ ಬಹಳಷ್ಟು ಘಟನೆಗಳನ್ನು ನೋಡಿದ್ರ. ಹಾಗಾಗಿ ಬಿಜೆಪಿಯವರಿಗೆ ಇವತ್ತು ತಕ್ಕ ಉತ್ತರವನ್ನು ಕೊಡ್ತೀರಾ?
ಈಗ ನಾನು ಯಾರು ಉತ್ತರ ಕೊಡೋಕ್ಕೆ ಮತದಾರ ಇದ್ದಾರೆ, ಮತದಾರ ಏನ್ ಮಾಡ್ಬೇಕೋ ಮಾಡ್ತಾರೆ.
ಸರ್, ಬಲವಾದ ಆತ್ಮಸಾಕ್ಷಿಯ ಮತಗಳು ನಿಮಗೆ ವರವಾಗುತ್ತಾ?
ನೋಡೋಣ, ಮಾತಾಡ್ತೀನಿ.
ಇವು DK Shivakumar ಅವರ ಅಭಿಪ್ರಾಯ. ಆತ್ಮಸಾಕ್ಷಿಯ ಮತ ಯಾರ ಪರವಾಗಿರುತ್ತೆ ಅನ್ನೋದನ್ನ ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿರುವಂತದ್ದು. ನ್ಯೂಸ್ ಕ್ಯಾಮರಾ ಪರ್ಸನ್ ಗುರುಶೇಖರ್ ಜೊತೆ ಚಿದಾನಂದ್ ಪಟೇಲ್, News18 Kannada, Bengaluru.
ಇನ್ನು ಆಮಿಷ ಒಡ್ಡುವ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.